ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ.
ಮಿಥುನಾನೇ ಮಾತಾಡ್ತಿರೋದು.
ಓಕೆ, ನಾನು ಏನಾಯ್ತಮ್ಮ ಅದು?
ನಿನ್ನೆ ನಮ್ಮದು ಮೊನ್ನೆ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ.
ಹ್ಞೂ
ಮೊನ್ನೆ ಹೋಗ್ಬಿಟ್ಟು ರೂಮ್ ಬುಕ್ ಮಾಡಿದ್ದು, ನಿನ್ನೆ ದಿನ ಚೆಕ್ಔಟ್ ಮಾಡ್ತಿದ್ವಿ.
ಓಕೆ.
ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ನಮ್ದೊಂದು ಫ್ಯಾಮಿಲಿ ಫಂಕ್ಷನ್ ಇತ್ತು ಅಲ್ಲಿ.
ಹ್ಞೂ ಹ್ಞೂ
ಇಡೀ ಫ್ಯಾಮಿಲಿ ಹೋಗಿದ್ವಿ, ಒಂದು ಫಾರ್ಟಿ ಮೆಂಬರ್ಸ್ ನಾವು ಇದ್ವಿ ಅಲ್ಲಿ.
ಓಕೆ.
ಒಂದು ಸಿಕ್ಸ್ ರೂಮ್ ಬುಕ್ ಮಾಡಿದ್ವಿ.
ಹ್ಞೂ
ಆ ರೂಮ್ ಚೆಕ್ಔಟ್ ಮಾಡಬೇಕಾದ್ರೆ ಎಲ್ಲ ನಾವು ಕಾರಲ್ಲೆಲ್ಲ ಹತ್ತಿ ಟಿ ಟಿಗೆಲ್ಲ ಬಂದಿದ್ದೀವಿ. ನನ್ನ ಅಕ್ಕ ಬಂದು ಚೆಕ್ಔಟ್ ಮಾಡಕ್ಕೆ ಹೋಗಿದ್ದಾಳೆ.
ಹ್ಞೂ
ಅಲ್ಲಿ ರೂಮ್ ಬಾಯ್ ಬಂದ್ಬಿಟ್ಟು, ಏ ಚೆಕ್ಔಟ್ ಮಾಡೋಕ್ಕಿಂತ ಮುಂಚೆ ಹೋಗಿ ರೂಮ್ ಕ್ಲೀನ್ ಮಾಡೆ ನೀನು, ಕ್ಲೀನ್ ಮಾಡಿಬಿಟ್ಟು ಚೆಕ್ಔಟ್ ಮಾಡಿ.
ಹ್ಞೂ ಹ್ಞೂ
ಈಗ ನಾವು ರೂಮ್ ತಗೋಬೇಕಾದ್ರೆ ಇವ್ರು ಚೆಕ್ಔಟ್ ಮಾಡಿ ಅಂತ ಹೇಳಿ ಇದು ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದಾರಾ?
ಹ್ಞೂ ಹ್ಞೂ
ಇಲ್ಲ. ಅಲ್ಲೇನಾದರೂ ಗಲೀಜು ಮಾಡಿ ಕುಡ್ದು ಮತ್ತೊಂದು ಏನಾದರೂ ಮಾಡಿದಾರಾ? ಅದು ಇಲ್ಲ.
ಹ್ಞೂ
ಏನು ಒಂದು ಮದುವೆ ಫಂಕ್ಷನ್ಗೆ ಹೋಗಿದ್ವಿ, ನಮ್ಮ ಪಾಡಿಗೆ ನಾವು ರೂಮ್ ಚೆಕ್ಔಟ್ ಮಾಡ್ಕೊಂಡು ಎಲ್ಲ ಲೇಡೀಸ್ಗಳೇನೆ ನಮ್ಮ ಪಾಡಿಗೆ ನಾವು ರೂಮ್ ಚೆಕ್ಔಟ್ ಮಾಡ್ಕೊಂಡು ಬರ್ತಿದ್ವಿ.
ಹ್ಞೂ
ಆ ಟೈಮಲ್ಲಿ ಇವಳಿಗೆ ನಮ್ಮ ಅಕ್ಕನಿಗೆ ಹೋಗೆ ಬಾರೆ ಅಂತ ಅಂದ್ಬಿಟ್ಟು ಅದನ್ನ ನಮ್ಮಪ್ಪ ಕೇಳಿಸ್ಕೊಂಡು, ಯಾವ ಅಪ್ಪ ಆದ್ರೂ ಹೋಗೆ ಬಾರೆ ಅಂತ ಮಗಳು ನನ್ನ ಬಿಟ್ಬಿಡ್ತಾರಾ?
ಓಕೆ. ಬಿಡೋದಿಲ್ಲ. ಹ್ಞೂ
ನಮ್ಮಪ್ಪ ಒಂದು ಹೋಯ್ತು, ಏನು ಹಿಂಗೆ ಮಾತಾಡ್ತೀರಾ ಅಂತ ನಮ್ಮ ಅಪ್ಪನ ಶರ್ಟಿಗೆ ಕೈ ಹಾಕಿದ್ರು.
ಯಾರು ಅವನು? ಅವನ ಹೆಸರು ಏನಾದರೂ ಫೋಟೋ ಇದೆಯಾ ಒಂದು?
ಏನು ನಿಮಿಷ ಲೈವ್ ಬಿಟ್ಬಿಟ್ಟಿದೆ.
ಆ ಲೈವ್ ವಿಡಿಯೋದಲ್ಲಿ ಇದಾನ ಅವನು?
ಲೈವ್ ವಿಡಿಯೋದಲ್ಲಿ ಏನಾಗೈತೆ ಅಂದ್ರೆ, ನಮ್ಮ ಅಕ್ಕ ಒಂದು ವಿಡಿಯೋ ಮಾಡಿದ್ದಾಳೆ, ಅದ್ರಲ್ಲಿ ಇದ್ದಾನೆ. ನಾನು ವಿಡಿಯೋ ಇವಾಗ ಇವಾಗ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ, ಏನಾಗಿತ್ತು ಏನಿತ್ತು ಅಂತ ಇನ್ಸ್ಟಾಗ್ರಾಮಲ್ಲೇ ನಾನು ಬಿಡ್ತೀನಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಏನಾಯ್ತು, ಶರ್ಟಲ್ಲಿ ಕೈ ಹಾಕಿದ್ರು, ನಮ್ಮ ಇಡೀ ಫ್ಯಾಮಿಲಿ ಸುತ್ತಾಕೋತು.
ಹ್ಞೂ
ಯಾರಿಗೆ ಕೈ ಹಿಡ್ತಿದ್ಯಾ ನೀನು ಅಂದಿದ ತಕ್ಷಣ ನಮ್ಮ ಅಕ್ಕನ ಕೈ ಹಿಡ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ
ನಮ್ಮ ಅಕ್ಕನ ಕೈ ಹಿಡ್ಕೊಂಡು ಅವ್ನು ಎಳ್ದಿದ ತಕ್ಷಣ ಇಡೀ ಫ್ಯಾಮಿಲಿ ಸುತ್ತ ಹಾಕೊಂಡು ಜಗಳ ಆಯಿತು.
ಹ್ಞೂ
ಅವನೇನಂದ, ನನಗೇನು ನಿಮ್ಮ ಅವ್ವನ ಹಾಕ್ತೀಯ ಯಾವಳೆ ನೀನು ಅಂತ ನನ್ನ ಕೈ ಹಿಡಿದ್ಬಿಟ್ಟ ಲಾಸ್ಟಿಗೆ. ಆ ಕೈ ಹಿಡ್ದಾಗಿದ ತಕ್ಷಣ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಅವ್ನ ಶರ್ಟ್ ಕೈ ಹಾಕಿದ ತಕ್ಷಣ ಅಲ್ಲಿದ್ದಿದ್ದು ಅಂದ್ರೆ ಮೇನ್ ಇದ್ರಲ್ಲ ಅವ್ರು ಬಂದ್ಬಿಟ್ಟು ಅವನ್ನ ರೂಮಲ್ಲಿ ಕೂಡ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅಸಭ್ಯ ಮಾಡಿದ್ರಲ್ಲ ಅವ್ರು ರೂಮಲ್ಲಿ ಕೂಡ ಹಾಕಿದ್ರು.
ಓಕೆ
ನಾವು ರೂಮ್ ಡೋರ್ ತೆಗ್ದು ದಬ್ಬ ದಬ್ಬ ನೋಡಿದ್ರು ಆಚೆ ಬಿಟ್ಟಿಲ್ಲ.
ಓಕೆ. ಹ್ಞೂ ಹ್ಞೂ
ಲೇಡೀಸ್ಗಳನ್ನ ಬಿಟ್ಟರು, ಅವ್ರ ಕಡೆ ಲೇಡೀಸ್ಗಳನ್ನ ನಮ್ಮ ಮೇಲೆ.
ಹ್ಞೂ
ಆಮೇಲೆ ತುಂಬಾ ಜನ ಸುತ್ತಾಕೊಂಡ್ರು. ಆ ವಿಡಿಯೋ ಲಾಸ್ಟ್ ವಿಡಿಯೋ ಮಾಡಾಕಿದೀನಿ ನೋಡಿ, ನಮ್ಮನ್ನ ರೂಮಿಂದ ಆಚೆ ಹಾಕ್ಬಿಟ್ಟು ಎಲ್ರೂ ಕಿರ್ಚಾಡಿ ಅರ್ಚಾಡಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು.
ಹ್ಞೂ
ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಲ್ಲಿ, ದಯವಿಟ್ಟು ಇಲ್ವೇ ಇಲ್ಲ. ಒಬ್ಬೊಬ್ರು ಹೆಣ್ಮಕ್ಳು ಓಡಾಡೋಕೆ ಆಗೋದು ಇಲ್ಲ.
ನಾವಿಷ್ಟು ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಿ, ಅನುಭವ ಅದೋಗ್ಲೇ ಗೊತ್ತಾಗೋದು ಅಲ್ಲಿ ಎಂತೋ ಕಾಮುಕರು ಇದ್ದಾರೆ ಅಂತ ಹೇಳಿ.
ಮೇಡಮ್, ನಾನು ಒಂದು ಹೇಳಲಾ, ನಾನು ಏಜಲ್ಲಿ ಚಿಕ್ಕವಳೇ ಇರ್ಬೋದು, ನನ್ಗೆ ಇವಾಗ ಇಪ್ಪತ್ತ್ಮೂರು ವರ್ಷ, ನಾನು ಏಜಲ್ಲಿ ಚಿಕ್ಕವಳೇ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಅಪ್ಪ ಅಮ್ಮಂಗೆ ಹೇಳಲ್ಲ, ಫ್ರೆಂಡ್ಸ್ ಜೊತೆ ಒಂದು ಟೆಂಪಲ್ಗೆ ಅಂತ ಹೋದ್ರು ಧರ್ಮಸ್ಥಳಕ್ಕೆ, ಹೆಚ್ಚು ಕಮ್ಮಿಯಾಗಿ ಸತ್ತೋದ್ರು ಯಾರಿಗೂ ಸುಳಿವು ಸಿಗಲ್ಲ ಅಲ್ಲಿ.
ಹ್ಮ್ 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 ಎಸ್, ಟ್ರೂ.
ಸುಳಿವು ಸಿಗಲ್ಲ. ಯಾಕೆಂದ್ರೆ ನೆನ್ನೆ ನನ್ನ ಅಕ್ಕನ ನನ್ನ ಕಣ್ಣ ಅಕ್ಕ ಕೈ ಹಿಡ್ದೇ ಎಳ್ದಿರೋದು, ಅವಳು ಫುಲ್ ಮಂಕಾಗಿದ್ದಾಳೆ. ನಮ್ಮ ಅಪ್ಪನ ಶರ್ಟ್ ಕೈ ಹಾಕೋರೆ, ನಮ್ಮ ಅಪ್ಪಂಗೆ ಕೈ ಏಟಾಗೈತೆ, ಅವ್ರ ಮೇಲೆ ನಮ್ಮ ನಮ್ಮ ಅಪ್ಪಂಗೆ ಎದ್ದೇಳಕ್ಕೆ ಆಯ್ತಾ ಇಲ್ಲ.
ಯಾವ ಮಕ್ಕಳು ಸಾಯಿಸ್ತಾರಮ್ಮ ಅಪ್ಪನ್ಗೆ ಈ ತರ ಮಾಡಿದ್ರೆ?
ನಮ್ಮ ಅಪ್ಪಂಗೆ ಹೆಚ್ಚು ಕಮ್ಮಿ ಆದ್ರೆ ಇವ್ರೇನಾದ್ರು ಬರ್ತಾರಾ?
ಹ್ಮ್ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ ನೀವು ಬೆಳ್ತಂಗಡಿದಲ್ಲಿ?
ನಮ್ ಅಲ್ಲಿ ಏನು ಕೊಡ್ಲಿಲ್ಲ ನಾವು. ನಮ್ಮಮ್ಮ ಏನಂತೂ ಬಂದ್ಬಿಡಿ, ನಮ್ಮಮ್ಮ ಬಂದ್ಬಿಟ್ಟು ಲೋ ಬಿ ಪಿ ಪೇಷಂಟು, ಬಂದ್ಬಿಡಿ ಬಂದ್ಬಿಡಿ ಅಂದ್ರು.
ಹ್ಮ್
ನಾನಂದೆ, ಯಾವ ಪ್ರೆಸ್ನವರು ಬಂದು ನಮಗೆ ಸಪೋರ್ಟ್ ಮಾಡಲ್ಲ, ನಮಗೆ ಸೋಷಲ್ ಮೀಡಿಯಾ ಐತೆ, ನಾವು ಸೋಷಲ್ ಮೀಡಿಯಾದಲ್ಲಿ ಹಾಕ್ತೀವಿ, ಎಲ್ರಿಗೂ ಗೊತ್ತಾಗ್ಲಿ, ನಮ್ ತಪ್ಪಿದ್ರೆ ನಾವು ತಲೆ ಬಗ್ಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾರು ಮೇಡಮ್ ನಮ್ಮ ಅಕ್ಕನ, ನಾವೇ ಒಂದಿನ ಅವಳು ಹೋಗೇ ಬಾರೆ ಅಂತ ಅಂದಿಲ್ಲ, ಹೋಗೇ ಬಾರೆ ಅನ್ನೋದ್ ಮನೆ ಹಾಳಾಗಿ ಹೋಗ್ಲಿ, ಅವಳ ಕೈ ಹಿಡ್ದು ಎಳಿಯೋಕೆ ಇವ್ರು ಯಾರು?
ಹ್ಮ್
ನನ್ನ ಕೈ ಹಿಡ್ದು ಎಳ್ದೋದ್ರೆ ನನ್ನ ಕೈ ಫೋಟೋ ಕಳಿಸ್ತೀನಿ ನೋಡಿ ನಿಮ್ಗೆ.
ಕಳ್ಸಿ ಎಲ್ಲಾನು.
ಯಾರು ಅನ್ನಿಸ್ಕೋತಾರೆ ಮೇಡಮ್ ನಿಮ್ಮ ಅವ್ವನಿಗೆ ಅಂತ?
ನೋಡಿ, ಇವಾಗ ಏ ಅಂದ್ರೆ ನಾವೇನು ಲೇ ಅಂದೇ ಅಂತೀರಿ. ನೀವು ರೂಮ್ ಮಾಡಿದೀರಾ, ರೂಮಿಗೆ ದುಡ್ಡು ಕಟ್ಟಿದೀರಾ, ರೂಮ್ ದುಡ್ಡು ತಗೊಂಡವನು ಅವ್ನ್ ಕ್ಲೀನ್ ಮಾಡೋದು ಅವನ್ ಜವಾಬ್ದಾರಿ.
ಮಾಡಿದ್ದೀರಾ
ಪುಕ್ಸೆಟ್ಟಿ ರೂಮ್ ಕೊಟ್ಟಿಲ್ಲ.
ಹೋಗಿ ನಮ್ಮ ಅಕ್ಕ ಕೇಳವಳೆ, ನೀವು ರೂಮ್ ಕೊಡ್ಬೇಕಾದ್ರೆ ಆ ಥರ ಹೇಳಿದ್ರ ನಮಗೆ, ಏನು ಈ ಥರ ಎಲ್ಲ ಹೋಗೇ ಬಾರೆ ಅಂತೀರಾ, ನಮ್ಗೆ ಲ್ಯಾಂಗ್ವೇಜ್ ಸರಿ ಇಲ್ವಾ, ಏಯ್ ಯಾವಳೆ ನೀನು?
ಹ್ಮ್ ಹ್ಮ್ ಹ್ಮ್
ಆಗ ನಮ್ಮ ಅಪ್ಪ ಬಂದು ಏನು ಮಾತಾಡ್ತಿದ್ದೀರಾ ನೀವು ಅವ್ರ ಹತ್ರ?
ಹ್ಮ್
ಮೇಡಮ್ ನಮ್ಮ ಅಪ್ಪ ಏನಾದ್ರು ಸಡನ್ನಾಗಿ ಬಂದೋಗಿದ್ರೆ ನಮ್ಮ ಅಕ್ಕ ಇವತ್ತು ನಮ್ಮ ಜೊತೆ ಇರ್ತಾನೆ ಇರಲಿಲ್ಲ.
ತುಂಬಾ ರೌಡಿಸಮ್ ಅಮ್ಮ ಅಲ್ಲಿ, ಸೇಫ್ ಇಲ್ಲ ಅಲ್ಲಿ ತುಂಬಾ. ಹ್ಮ್ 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 ಹ್ಮ್
ನಾವು ಕೇಳ್ತಾ ಇದೀವಿ ಅವ್ರನ್ನ, ರೂಮ್ ಒಳಗಡೆ ಕೂಡಾಕಿದ್ರಿ ಅಲ್ವಾ, ಅವನ್ನ ಕರ್ಸಿ ಆಚೆ. ನಮ್ಮ ಅವ್ವನೇ ಕೇಳಿ, ನಮ್ಮ ಅಮ್ಮನ ಅಲ್ಲೈತೆ ತಗೊಳ್ಳಿ, ನಮ್ಮ ಅಮ್ಮನ ಮುಂದೆ ಬಿಡಿ, ನಮ್ಮ ಅಮ್ಮನ ಅವ್ನು ಮಾಡೋಕ್ಕಾಯ್ತು. ಅಶಬ್ದ ಶಬ್ದದಲ್ಲಿ ಏನಕ್ಕೆ ಬೈಬೇಕು? ನಾವು ಬೈದಿದ್ದೀವಿ, ನಾನು ಬೈದಿರೋ ನಾನು ತಪ್ಪು ಅಂತ ಕೇಳ್ಬಿಡ್ತೀನಿ. ನಮ್ಮ ಅಕ್ಕನ ಕೈ ಹಿಡ್ದು ಹೇಳ್ತೀನಿ, ನನ್ನ ಕೈ ನುಲ್ಚಿರೋದು. ನಾನು ಮೇಡಮ್ ನಂದು ಮದುವೆ ನಿನ್ನೆ ಅಲ್ಲೇ ಧರ್ಮಸ್ಥಳದಲ್ಲಿ ನೆನ್ನೆ ನನ್ನ ಮದುವೆ ಆಗಿರೋದು. ನನ್ನ ಮದುವೆ ಅಲ್ಲಿ ನನ್ನ ಮದುವೆ ನಿನ್ನೆ ಆಗಿರೋದು. ಶಿವಪಾರ್ವತಿ ಚೌಟ್ರಿಲಿ ನನ್ನ ಮದುವೆ ಆಗಿದ್ದು ನಿನ್ನೆ ಅಲ್ಲಿ.
ಮದ್ವೆ ದಿವಸ ಇಂಥ ಲೋಫರ್ಸ್ ಇಂಥ ಕೆಲಸ ಮಾಡಿದ್ದಾರೆ.
ಆ ಯಾರ ಹತ್ರನೂ ಹೇಳಿಲ್ಲ ಮೇಡಮ್ ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಕೈಯೆಲ್ಲ ನುಲ್ಚಿ ನನ್ನ ನೈಲಾಕಿಂದ ಹಿಡಿದು ಪ್ರತಿಯೊಂದು ಮುರಿದೋಗೈತೆ.
ಹ್ಮ್
ಆ ಲೆವೆಲಿಗೆ ನನ್ನ ಕೈ ನುಲ್ಚಿರೋದು ಅವರು. ಕರಿ ಬಳ ಪೂರ್ತಿ ಒಡೆದೋಗೈತೆ. ಫೋಟೋ ಕಳಿಸ್ತೀನಿ ನೋಡಿದ್ದೀನಿ.
ಕೈ
ಬೇಕಾದ್ರೆ ಅವ್ರು ಕಂಪ್ಲೇಂಟ್ ಎಲ್ಲ ಏನೇ ಕೊಡಲಿ.
ಹ್ಮ್
ನಾನು ನೋಡಿ ಮೇಡಮ್, ಪ್ರೆಸ್ ಕೊಟ್ರೆ ಇದು ಯಾವುದೇ ರೀತಿ ನಮಗೆ ಸಪೋರ್ಟ್ ಇಲ್ಲ.
ಹ್ಮ್
ಇಲ್ಲ ಸ್ಟೇಷನ್ಗೆ ಹೋಗಿ ಕುತ್ಕೊಂಡ್ರೆ ಸಪೋರ್ಟ್ ನಮಗೆ ಕೊಡಲ್ಲ.
ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಣ್ಮಕ್ಳು ಧ್ವನಿ ಎತ್ತಿದ್ರೆ, ನಾನು ವೀಡಿಯೋ ನೋಡಿದ್ದೀನಿ, ಇಷ್ಟು ದಿನ ನೋಡಿದ್ದೀನಿ ವೀಡಿಯೋನ, ನೀವು ಧ್ವನಿ ಎತ್ತಿ ಮಾತಾಡಿದ್ದೀರಾ. ನಾನು ಮೈಸೂರಲ್ಲೂ ನಿಮ್ಮನ್ನ ನೋಡಿದ್ದೀನಿ, ಕಾರ್ತಿಕ್ ಮೇಡಮ್ ಕೊಲೆ ಕೇಸಲ್ಲಿ ನೀವೇ ಧ್ವನಿ ಎತ್ತಿ ಮಾತಾಡಿದ್ರಿ.
ಹ್ಮ್ ಹೌದು.
ನಾನು ಅವಾಗ ನೋಡಿದ್ದೀನಿ, ನಾನು ಮೈಸೂರಲ್ಲೇ ವರ್ಕ್ ಮಾಡೋದು ಸಂಗೀತ ಸೆಮಿನಾರಲ್ಲೇ.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ನಿಮ್ಮನ್ನ ನೋಡಿದ್ದೀನಿ. ಸೌಜನ್ಯ ಕೇಸಲ್ಲಿ ಧ್ವನಿ ಎತ್ತಿ ಮಾತಾಡಿರೋ ಲೇಡೀಸ್ ಅಂದರೆ ನೀವು ಒಬ್ಬರೇನೆ.
ಬೆಳಗ್ಗೆ ನಿನ್ ವಿಡಿಯೋ ಬಂತು.
ನಾಲ್ಕು ಜನ ಇದ್ದವರು ಒಂದೇ ಸತಿ ಮೂವತ್ತು ಜನ ಸೇರ್ಕೊಂಡ್ರು.
ಹ್ಮ್
ಮೂವತ್ತು ಜನ ಸೇರ್ಕೊಂಡು ಎಲ್ಲ ಗಂಡು ಮಕ್ಳು ಲೇಡೀಸ್ ಕೂಡ ಮುಂದೆ ಬಿಡ್ತಿರೋದು.
ಹ್ಮ್
ಏಕೆ ನಮ್ಗೇನು ಹೊಡಿಯಕ್ ಬರಲ್ವಾ, ಬೈಯಕ್ ಬರಲ್ವಾ? ನಾನು ಮಂಡ್ಯದೊಳೆ, ನನಗೂ ಸ್ಲಮ್ ಲ್ಯಾಂಗ್ವೇಜ್ ಬರುತ್ತೆ ಮಾತಾಡೋಕ್ಕೆ. ನಮ್ಮ ಅಕ್ಕನ ಕೈ ಹಿಡ್ಕೊಂಡು ಹೇಳಿದ್ಮೇಲೆ ನಾವೇನು ಎದಕ್ಕೆ ಬಿಡಬೇಕು?
ಈಗ ನಿಮ್ ವಿಡಿಯೋಸ್ ಫುಲ್ಲು ವೈರಲ್ ಆಗ್ತಾ ಇರೋದಕ್ಕೆ ಅವ್ರು ಹೇಳ್ತಾ ಇರೋದು ಇದು ಬೇಕಂತ ಷಡ್ಯಂತ್ರಕ್ಕೆ ಕ್ರಿಯೇಟ್ ಮಾಡಿ ಪ್ಲಾನ್ ಮಾಡಿ ಬಿಟ್ಟಿರೋದು. ಮದ್ವೆ ಹೆಣ್ಣನ್ನ ಪ್ಲಾನ್ ಮಾಡಿ ಬಿಡಕ್ಕಾಗತ್ತಮ್ಮ?
ಅದು
ಅವ್ರು ಹೆಂಗ್ ಕ್ರಿಯೇಟ್ ಮಾಡ್ತಾರಂತ ನಿಮ್ಗೆ ಗೊತ್ತಿಲ್ಲ.
ಹಾಂ ಹಾಂ
Because ನನಗೆ ಗೊತ್ತಾಗ್ಬೇಕಲ್ವಮ್ಮ ಕ್ಲಾರಿಟಿ. ಈಗ ನೀನ್ ಹೋಗಿರೋದೇನು ಮದ್ವೆಗೆ, ಮದ್ವೆಗೆ ಹೋಗಿ ಚೆಕ್ಔಟ್ ಆಗಿ ಹೊರ್ಗಡೆ ಬರೋಗ ನಿಮ್ಮನ್ ಮೇಲೆ ನಿಮ್ಮ ಅಕ್ಕ ಮೇಲೆ ಅಸಭ್ಯವಾಗಿ ವರ್ತನೆ ಮಾಡುವಂಥದ್ದೇನಿತ್ತು?
ಹಾಂ ನಾವು ಮೇಡಮ್ ಇದು ರೂಮ್ ಬುಕ್ ಮಾಡಿದ್ದು ಒಂದು ವೀಕ್ ಮುಂಚೆನೇ ರೂಮ್ ಬುಕ್ ಮಾಡಿದ್ವಿ ನಾವು ಆನ್ಲೈನಲ್ಲಿ. ಅಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿರೋದು ಈ ಥರ ಆಗುತ್ತೆ ಅಂತಲೇ, ಧರ್ಮಸ್ಥಳದಲ್ಲಿ ಸೇಫ್ಟಿ ಇಲ್ಲ ಅನ್ನೋ ಒಂದು ರೀಸನ್ಗೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತಲೇ ಆನ್ಲೈನಲ್ಲಿ ನಾವು ರೂಮ್ ಬುಕ್ ಮಾಡಿರೋದು.
ಇದ್
ನಾಲ್ಕು ರೂಮ್ ಬುಕ್ ಮಾಡಿದ್ವಿ, ಎಕ್ಸ್ಟ್ರಾ ಒಂದು ಹೋಗಲ್ಲಿ ತೊಗೊಂಡಿದ್ದು, ಜನ ಜಾಸ್ತಿ ಆದರು. ಶಾಸ್ತ್ರ ಎಲ್ಲ ಇಲ್ಲಿ ಊರಲ್ಲಿ ಮಾಡ್ಕೊಂಡು, ನಂಗೆ ಹರಕೆ ಇತ್ತು, ನಮ್ಮಮ್ಮ ಹರಕೆ ಮಾಡ್ಕೊಂಡಿತ್ತು, ಧರ್ಮಸ್ಥಳದಲ್ಲಿ ನನ್ನ ಮಗ್ಳಿಗೆ ಧಾರೆ ಎರ್ಕೊತೀವಿ ಅಂತ.
ಹ್ಮ್ ಹ್ಮ್
ಅಲ್ಲೇ ಹೋಗ್ಬಿಟ್ಟು ನಿನ್ನೆ ಮದುವೆ ಮಾಡ್ಕೊಂಡಿದ್ದು.
ಹ್ಮ್
ಮದುವೆ ಕಾರ್ಡಿಂದ ಹಿಡಿದು ಶಿವಪಾರ್ವತಿ ದೇವಸ್ಥಾನದಲ್ಲಿ ನನ್ನ ಮದುವೆ ಆಗಿರೋ ಪ್ರೂಫು ಅಲ್ಲೇ. ಅಂದರು ಮೇಡಮ್ ಇಲ್ಲಿ ಯಾವುದೋ ಕೆ ಆರ್ ಪೇಟೆಲ್ಲಿ ಒಂದು ಹುಡುಗ ಅವ್ರ ಪರವಾಗಿ ಮಾತಾಡ್ಬಿಟ್ಟು ಕಿರ್ಚಾಡುತ್ತಂತಲ್ಲ ಮಗ, ಅವರು ಅಂದರು ಮಗ ನಾಳೆ ದಿನ ನಿಮ್ಮ ಅಪ್ಪ ಅಮ್ಮಂಗೆ ಹೆಚ್ಚು ಕಮ್ಮಿ ಮಾಡೋದು ಎಷ್ಟು ನನ್ನ ಮಕ್ಳು ಅವರು ಕಣೋ ಅಂತಾನೆ ಅಂದರು.
ಹ್ಮ್ ಹ್ಮ್
ನಾನು ಅದರಿಂದ ನಮ್ಮಪ್ಪ ಒಂದೇ ಮಾತು, ನಾವು ತಪ್ಪು ಮಾಡಿದರೆ ನಮ್ಗಾಗುತ್ತೆ, ದೇವರೊಬ್ಬ ನೋಡ್ಕೋತಾನೆ, ನೀನು ಏನು ಮಾಡಬೇಕು ಅಂತಿದ್ಯಾ, ನಿನಗೆ ನ್ಯಾಯ ಬೇಕಾಗಿರೋದು, ನೀನು ಅದೇನು ಮುಂದೆ ನಿಂತ್ಕೊಂಡು ಮಾತಾಡ್ತೀಯ ಮಾತಾಡು, ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ ಅಂತ ನಮ್ಮಪ್ಪ ನಮ್ಮಮ್ಮ.
ಹ್ಮ್ ಅಯ್ಯೋ, ಇಲ್ಲೇ ಮಾಡೋದಕ್ಕೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು ಇವ್ರಿಗೆ?
ಬೋಳಿ ಮಕ್ಕಳಿಗೆ ಇದೇ ಆಗೋಯ್ತು ಅವ್ರಿಗೆ. ಬರೋರ್ಗೆಲ್ಲ ಹೆಣ್ಮಕ್ಳಿಗೆ ಹಿಂಗ್ ತೊಂದ್ರೆ ಕೊಟ್ಕೊಂಡಿದ್ರೆ.
ನಮ್ಮಮ್ಮ ಹರಕೆ ಮಾಡಿದ್ದೀನಿ ಕಣೋ. ನಮ್ಮಮ್ಮ ಪ್ರತಿ ತಿಂಗಳು ಹೋಗುತ್ತೆ ಮೇಡಮ್ ಅಮಾವಾಸ್ಯೆ ಟೈಮಲ್ಲಿ ಅಣ್ಣಪ್ಪ ಸ್ವಾಮಿ ದೀಪ ಹಚ್ಚೋಕೆ.
ಹ್ಮ್
ಪ್ರತಿ ತಿಂಗಳು ಹೋಗುತ್ತೆ. ಅಲ್ಲಿ ಸೇಫ್ ಇಲ್ಲ ಏನಿಲ್ಲ. ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ಯಾರೇ ನಾವು ಕೇಳೋದು?
ಮೋಸ್ಟ್ಲಿ ದೇವ್ರು ತೋರಿಸ್ಕೊಟ್ಟಿದ್ದಾರೆ ನಿಮ್ಮ ಅಮ್ಮಗೆ, ಇಲ್ಲಿ ಎಂತ ಕಾಮುಕರಿದ್ದಾರೆ ನೋಡು ಅಂತ.
ನಾಳೆ ಕ್ಲಾರಿಟಿ ವಿಡಿಯೋ ಬಿಡ್ತೀವಿ.
ಮಾಡಮ್ಮ. ಹ್ಮ್ ನಿಮ್ಮ ಅಪ್ಪದು ಇಂಜೂರ್ ಆಗಿರೋ ಫೋಟೋ ಕಳಿಸಿ.
ಹೈ ಬಿ ಪಿ ಆಗ್ಬಿಟ್ಟೈತೆ, ತಳ್ಳಾಡಿ ಶರ್ಟಿನ ಪಟ್ಟಿ ಕೈ ಹಾಕವ್ರೆ, ಅವ್ರು ಫುಲ್ ಮಲಗ್ಬಿಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ನಾವು ಅಂದ್ವಿ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ದೇವರಾಣೆ ನಾವು ಬಿಡಲ್ಲ. ಅಂದ್ರೆ ಇಷ್ಟು ದಿನ ಹೆಣ್ಮಕ್ಳು ಎಲ್ಲ ಬಾಯಿ ಮುಚ್ಕೊಂಡ್ ಇರ್ತಾರೆ, ಬಾಯಿ ಮುಚ್ಕೊಂಡ್ ಇರ್ತಾರೆ ಅಂತ ಅನ್ಕೊಂತವ್ರೆ.
ಹೆಣ್ಮಕ್ಳು ಒಗ್ಗಟ್ಟಿದ್ದಿದ್ರೆ ಇವತ್ ಯಾಕಮ್ಮ ಸೌಜನ್ಯಗೆ ಎಲ್ಲಾರ್ಗು ನ್ಯಾಯ ಸಿಗ್ತಾ ಇರ್ಲಿಲ್ಲ? ಆ ಸತ್ತಿದಾಳಲ್ವಾ, ಬರೋದಿಲ್ಲ ಅಲ್ಲ ಬಿಡು ಅಂದ್ಬಿಟ್ಟೆ ಕೆಲ ಹೆಣ್ಮಕ್ಳು ನಮ್ಗೆ ಯಾಕೆ ದುಡ್ಡಿನಿಂದ ಹೋಗ್ತಾರೆ, ನ್ಯಾಯದಿಂದ ಯಾರು ಬರಲ್ಲಮ್ಮ ಕೆಲವರು.
ಏನಾಯ್ತು ಗೊತ್ತಾ, ಅಲ್ಲಿ ರೂಮಲ್ಲಿ ಕೂಡಾಕಿದ್ರು ಅವನ್ನ.
ಹ್ಮ್
ಕೂಡಾಕ್ದಾಗ ನಾನು ಜೋರಾಗಿ ಹೋಗಿ ಕದ ಒದ್ದಿದ್ದೀನಿ.
ಹ್ಮ್
ಆ ಟೈಮಲ್ಲಿ ಏನಾದ್ರು ಸಿ ಸಿ ಟಿ ವಿ ಒದ್ದಿ ಹಿಂಗೆ ತಿರ್ಗ್ಬೇಕಾದ್ರೆ C C T V on ಮಾಡು ಆನ್ ಮಾಡು, ಅಲ್ಲಿ ಸಿ ಸಿ ಟಿ ವಿನೂ ರೂಮ್ಗಳಲ್ಲಿ ವರ್ಕ್ ಆಗಲ್ಲ, ಆನೇ ಮಾಡಿರಲ್ಲ ಅವರು.
ಹ್ಮ್ ಹ್ಮ್
ಅಲ್ಲಿ ನನ್ನ ತಮ್ಮ ಕೇಳಿಸ್ಕೊಂಡಿರೋದು, ಕ್ಯಾಮ್ರಾ ಓಪನ್ ಮಾಡಕ್ಕೆ ಹೇಳಿರೋದನ್ನ, ಆನ್ ಮಾಡಕ್ಕೆ ಹೇಳಿರೋದನ್ನ ನನ್ನ ತಮ್ಮ ಕೇಳಿಸ್ಕೊಂಡು ಅವಾಗ ಹಂಗ್ ಅಂದಿದ್ದು.
ಹ್ಮ್
ಅಂದಿದ್ದು
ಹೋಟೆಲ್ ಅಲ್ಲಿ ಒಂದು ಸೇಫ್ ಇಲ್ಲ ಕುಟುಂಬ ಜೊತೆ ಬಂದವ್ರಿಗೆ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು? ಹ ಆಯ್ತಪ್ಪ, ಬೇರೆ ಎಲ್ಲ ಅತ್ಯಾಚಾರ ಸುಳ್ಳಲ್ವಾ ನಾವ್ ಹೇಳೋದು? ಹೆಣ್ಮಕ್ಳಿಗೆ ಸೇಫ್ ಕೊಟ್ಟಿಲ್ಲ ಅಂದ್ರೆ
ಮೇಡಮ್ ಬೇಕಾದ್ರೆ ನಮ್ಮ ತಂದೆ ಇಲ್ಲೇ ಅವರೇ, ಬೇಕಾದ್ರೆ ನಮ್ಮ ತಂದೆ ಕೈಲಿ ಕೊಟ್ಬಿಡ್ತೀನಿ. ಅಲ್ಲಿ ಏನಾಯಿತು ಅಂತ ಬೇಕಾದ್ರೆ ನೀವೇ ಕೇಳಿ ಹೇಳ್ಕೊತಾರೆ. ಬೇಕಾದ್ರೆ ನಮ್ಮ ಅಪ್ಪನ ಶರ್ಟ್ ಇಟ್ಕೊಂಡು ಕೈ ಅವ್ರದ್ದು ಊದ್ಕೊಂಡೈತೆ, ಕೈ ಇಟ್ಕೊಂಡು ಮುಳ್ಚಿರೋದು ಅವ್ರ ಕೈನ.
ಹ್ಮ್
ಯಾರ ತಂದೆ ಆದ್ರೂ ಹೋಗಿ ಬಾರೆ ಅನ್ನಿಸ್ಕೊತಾರೆ ಮಕ್ಳನ್ನ. ಅವ್ರ ಮುಂದೆನೆ ಅವ್ರು ಸಡನ್ ಪಾಸ್ ಆಗ್ಬೇಕಾದ್ರೆ ಕೇಳಿಸ್ಕೊಂಡು ಹೋಗಿರೋದು. ನಾ ನಿನ್ನೆ ನಮ್ಮ ಅಕ್ಕಂಗೆ ಹಂಗೆ ಅನ್ಬೇಕಾದ್ರೆ ನಾವು ಯಾರು ಇಲ್ಲದೆ ಹೋಗಿದ್ರೆ ಅವಳು ಇವತ್ತು ನಮ್ಮ ಮುಂದೆನೇ ಇರ್ತಿರ್ಲಿಲ್ಲ ಅಂತ ಲೋಫರ್ಗಳಲ್ಲಿರೋದು.
ಹ್ಮ್ ಈಗ ಹ್ಮ್
ನಾನು ನಿಮ್ಮನ್ನ ನೋಡಿದ್ನಲ್ಲ, ನಾನು ಕಾರ್ತಿಕ್ ಅಣ್ಣನ ಕೇಸಲ್ಲಿ ನಾನು ನೋಡಿದ್ದೆ ನಿಮ್ಮನ್ನ.
ಹ್ಮ್ ಕಾಲ್ ಮಾಡ್ತೀನಿ.
ಹಂಗಂಗೆ ಮಾಡಿದ್ನಿಲ್ಲ. ಅವ್ನು ಯಾರೋ ಸುನಾಮಿ ಕಿಟ್ಟಿ ಅಂತ ಅವರೆಲ್ಲ ನೈಟಿಂದ ಮೆಸೇಜ್ ಹಾಕೋರೆ, ಯಾವುದಕ್ಕೂ ರಿಪ್ಲೈ ಮಾಡಿಲ್ಲ.
ಇಲ್ಲಿ ಯಾವ ಹೆಣ್ಮಕ್ಳಿಗೂ ಅನ್ಯಾಯನೂ ಆಗ್ಬಾರ್ದು, ಮೋಸನೂ ಆಗ್ಬಾರ್ದು, ಅಷ್ಟೇ ನಮ್ಗೆ ಇರೋ ಸತ್ಯ ಅಷ್ಟೇ.
ಸರಿ ಮೇಡಮ್, ಸರಿ ಮೇಡಮ್,
ಯಾರು ಹೆಂಗಾದ್ರೂ ಬದುಕ್ಲಿ, ಯಾರ್ಗ್ ಯಾರು ತೊಂದ್ರೆ ಕೊಡಂಗಿಲ್ಲ.
ಓಕೆ ಹಾಂ.
ಹುಷಾರಮ್ಮ, ಹ್ಯಾಪಿ ಮ್ಯಾರಿಡ್ ಲೈಫ್.
ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ. ಅದಕ್ಕೆ ಧರ್ಮಸ್ಥಳದಲ್ಲಿ ರೇಪಿಸ್ಟ್ಗಳು ಜಾಸ್ತಿ ಆಗಿರೋದು. ಲೋಫರ್ಗಳು ಮಕ್ಕಳಿಂದ ರೇಪಿಸ್ಟ್ಗಳು, ಇಂಥ ಲೋಫರ್ಗಳಿಂದ, ಇಂಥ ಲೋಫರ್ಗಳಿಂದ ರೇಪಿಸ್ಟ್ಗಳಿರೋದು. ಬೇಕು, ಬೇಕು, ಬೇಕು. ಯಾವ ಯಾವ ಹೊಡೆಯಕ್ಕೆ ಯಾವ ಧರ್ಮಸ್ಥಳದಲ್ಲಿ ನೆಮ್ಮದಿ ಇಲ್ಲ. ಮಾತಾಡ್ಲೇಬೇಕು. ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ನ್ಯಾಯನೇ ಇಲ್ಲ. ಅವನು ಇವನನ್ನ ಯಾರು ಧರ್ಮಸ್ಥಳದಲ್ಲಿ? ಅದಕ್ಕೆ ಈ ರೇಪಿಸ್ಟ್ಗಳು ಜಾಸ್ತಿ ಆಗ್ತಿರೋದು ಇಂಥ ಸೂಳೆ ಮಕ್ಳದಿಂದಾನೆ. ಎಲ್ರಿಗೂ ಗೊತ್ತಾಗ್ಲಿ, ಎಲ್ರಿಗೂ ಗೊತ್ತಾಗ್ಲೇಬೇಕು. ಕರೆಸ್ಬೇಕು ಯಾರನ್ನಾದ್ರೂ, ಮೇನ್ ಮೇನ್ ಕರೆಸ್ಲಿ ಇಲ್ಲಿ ಯಾರನ್ನಾದ್ರೂ. ಲೈವ್ ಅಲ್ಲೇ ಬಿಟ್ಟಿದ್ದೀನಿ, ಎಲ್ಲವನ್ಗೂ ಗೊತ್ತಾಗ್ಲಿ. ಬಾರ ಇಲ್ಲಿ ಬರ ಇಲ್ಲಿ, ನಿನ್ನ ಅಮ್ಮನ್ ಸೂಳೆ ಮಗ್ನ ಬರ ಇಲ್ಲಿ, ಬರ ಇಲ್ಲಿ, ನಿನ್ನ ಅಮ್ಮನ್ ಗಂಡು ಬರ ಇಲ್ಲಿ ಆಚೆ ಬರ ಇಲ್ಲಿ. ತಗರಿ ಡೋರ ಅಂದ, ತಗರಿ ಡೋರ ಸೂಳೆ ಮಗಂದ ಏನಂತಾನೆ? ತಗ ಇಲ್ಲಿ, ತಗೆ ನೀನು, ತಗೆ ಡೋರು, ತಗ್ಯಾವ. ಅವಳು ಇವಳು ಅನ್ನಕ್ಕೆ ಮತ್ತೆ ಅಂದಾನೆ, ಮತ್ತೆ ಅಂದವನೆ, ಮತ್ತೆ ಅಂದಾನೆ ಲೈವ್, ಮತ್ತೆ ಅಂದಾನೆ. ಏನು ಮಾತಾಡ್ಬೇಕು ಅವನು? ಸರ್ ಬನ್ನಿ ಸರ್, ಇಲ್ಲಿ ನಿಮ್ಮ ಹತ್ರನೇ ಬನ್ನಿ ಸರ್. ಏನಂದೆ? ಕರೆ ಸುಳ್ಳೆ ಮಗನ ಇಡೀ ಲೈವ್ ಅಲ್ಲಿ ಬಿಟ್ಟಿದ್ದೀನಿ. ನೀನ್ ಚಪ್ಪರ್ ನನ್ನ ಮಗನ, ಆ ಮುಂಡೆ ಅವಳಲ್ಲ, ಅವಳ ಅದ್ರಿಗತಿ ಕೈ ಅದ್ರಿಗತಿ ಮುಂಡೆ. ಏಯ್, ನೀನ್ ಆ ಕಡೆ ಕೈ ಹಾಕಿದ್ದು ಸೂಳೆ ಮಗನ, ನೀನ್ ಆ ಕಡೆ ಕೈ ಹಾಕಿದ್ದು. ಆಗ್ಲಿ, ದೊಡ್ಡದಾಗಿ ಆಗ್ಬೇಕು. ಎಲ್ರು ನೋಡಿ ನಮಸ್ತೆ. ಇವತ್ ಬಂದ್ಬಿಟ್ಟು ಹದ್ನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಅನ್ನೋದಿಲ್ಲ, ಹೆಣ್ಮಕ್ಳನ್ನ ಸೂಳೆರು ಅಂತವ್ರು ಇರ್ತೀವಿ. ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ.
ಅಮ್ಮ ಬನ್ನಿ ಅಮ್ಮ.
ಸರ್, ನಾವು ಧರ್ಮಸ್ಥಳಕ್ಕೆ ಪ್ರತಿ ತಿಂಗಳು ಬರ್ತೀವಿ. ರೇಪಿಸ್ಟ್ಗಳು ಧರ್ಮಸ್ಥಳದಲ್ಲಿ ಜಾಸ್ತಿ ಇರೋದಕ್ಕೆ ಇದೇನೆ. ಇಂಥ ನನ್ ಮಕ್ಳಿಂದಾನೆ ರೇಪಿಸ್ಟ್ ಇರೋದು. ಎಲ್ಲರಿಗೂ ಗೊತ್ತಾಗಬೇಕು.